ಇನ್ನು ನಂದಿ ಬೆಟ್ಟದಲ್ಲಿ ನಡಿಬೇಕಾಗಿತ್ತು ಕ್ಯಾಬಿನೆಟ್ ಸಭೆ. ಆ ಸಂಪುಟ ಸಭೆಯನ್ನ ಮುಂದೂಡಿಕೆ ಮಾಡೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕ್ಯಾಬಿನೆಟ್ ಸಭೆ ಮುಂದೂಡಿಕೆಯಾಗೋ ಸಾಧ್ಯತೆ. ನಂದಿ ಬೆಟ್ಟದಲ್ಲಿ ನಡಿಬೇಕಾಗಿದ್ದಂತಹ ಸಂಪುಟ ಸಭೆ ಅದು. ನಂದಿ ಬೆಟ್ಟದ ಬದಲಿಗೆ ನಾಳೆ ವಿಧಾನಸೌಧದಲ್ಲೇ ಕ್ಯಾಬಿನೆಟ್ ಮೀಟಿಂಗ್ ನಡೆಯಲಿದೆ. ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸೋದಕ್ಕೆ ನಿರ್ಧರಿಸಲಾಗಿತ್ತು, ಆದರೆ ಅದನ್ನ ಮುಂದೂಡಿ ಈಗ ನಾಳೆ ನಡೆಯಲಿರುವಂತಹ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ವಿಧಾನಸೌಧದಲ್ಲೇ ನಡೆಸುವಂತಹ ನಿರ್ಧಾರಕ್ಕೆ ಬರಲಾಗ್ತಾ ಇದೆ. ಸಂಪುಟ ಸಭೆ ನಂದಿ ಬೆಟ್ಟದ ಬದಲಿಗೆ ವಿಧಾನಸೌಧದಲ್ಲೇ ನಡೆಯುವಂತಹ ನಿರ್ಧಾರ. ನಾಳೆ ವಿಧಾನಸೌಧದಲ್ಲೇ ಸಂಪುಟ ಸದಸ್ಯರೆಲ್ಲರೂ ಕೂಡ ವಿವಿಧ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ಈ ಹಿಂದೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ನಂದಿ ಬೆಟ್ಟದಲ್ಲಿ ನಡೆಸೋಣ ಎನ್ನುವಂತಹ ನಿರ್ಧಾರಕ್ಕೆ ಬಂದಿದ್ರು, ಆದರೆ ಕಾರಣಾಂತರಗಳಿಂದ ಅದನ್ನ ಮುಂದೂಡಿಕೆ ಮಾಡಲಾಗಿದೆ. ಅದರ ಬದಲಿಗೆ ನಾಳೆ ವಿಧಾನಸೌಧದಲ್ಲಿ ಮೀಟಿಂಗ್ ನಡೆಸುವಂತಹ ನಿರ್ಧಾರ.